ಹೊಡಿ ಹೊಡಿಯ ಪಟ್ ಪಟ್ ಹೊಡಿ, ಹಂಗ್ಯಾಕದ ನಡ್ದೋ ಸೇಮ್ ನಿಮ್ ನಿಮ್ ಕಾಲ್ ಹೆಂಗನ ಆಯ್ತಾ? ಬಿಡ್ಸಿಲ್ ಹೊಡಿತೀನಿ ಅಪ್ಪ, ಇಲ್ಲಿ ಒಗಿತಾನವ. ಹೊಡಿಯೋ ಹೊಡಿ ಪಟ್ನ.
ಯಾ ನಾನೇ ಎರಡು ಕಿಲೋಮೀಟರ್ ಕಟ್ಲಿ ನಾನು ಹೊಡೆದ, ನೀ ಏನ್ ಹೊಡೆಯಲಾಗಿಪ್ಪ.
ಏನು ನಿಮ್ ಕಾಲ್ನಾಗ ಎದ್ದೆದ್ದೆದ್ದೆದ್ ಹೊಡಿತಿದ್ದೀನಪ್ಪ, ನೀವೇನ್ ಇಲ್ಲಿದ್ದಿಲ್ಲ ಹೊಡಿವಲ್ಲಿಪ್ಪ. ಹೆಂಗತ್ ನಾ ಹೊಡಿ ಹೊಡಿ ಪಟ್ನ ಹೊಡಿಯ
ಹೊಡ್ಯಾತಂಗ ಹಪ್ಲ.
ಹೊಡಿಯ. ಏನ್ ಹುಡುಗರು ಸತ್ ಸೇಮ್ ಹೊಡಿತಾರಪ್ಪ, ಹೊಡಿಯ.
ನೀನ ಹೊಡಿಬಾ ಮತ್ತ, ಹೊಡಿಬಾ ನೀನ.
ಸರಿ ಬಾಯ್.
ಹೊಡಿ.
ನುಗ್ಗಸ್ ನುಗ್ಗಸ್ ಆಟ ಮುಂದೆ ಹೋಗ್ಲ ಆಟ
ಬರೀ ಮ್ಯಾಲ ನುಗ್ಸಿನ ಏನ್ ಹೊಡ್ಯಾತಿ?
ಹೊಡಿಯ. ಏ ಮುಂದೆ ಹೋಗ್ರ ನೀವು ಆಟ. ನುಗ್ಗಸ ನುಗ್ಗಸ ನುಗ್ಗಸು.
ಗಾಡಿ ಹೊಡ್ಯಾಕ ಬರತ್ತ ಮಗನಿ.
ಏನ್ ನುಗ್ಗಸಪ್ಪ ಆಟ.
ನೀ ಏನ್ ಹೊಡ್ಯಾತಿ ಮತ್?
ನುಗ್ಗಸ ನುಗ್ಗಸ ನುಗ್ಗಸ.
ನಾ ಬರೇ ನುಗ್ಸಿನ ಅದ್ರ.
ಏನ್ ಫೈಟರ್ ಹಾಸ್ಬೇಡ ಮರಿಯ.
ಏನ ಬಾ
ಹ್ಮ್ ಭದ್ರಪ್ಪ, ಇವನ ನಮ್ ದೋಸ್ತ
ಅಣ್ಣ.
ಏ ಅಣ್ಣ,
ಯಾವ
ಅಣ್ಣ. ನಿನ್ನ ಅನ್ರಿ ಅವ
ಅಣ್ಣ ಅಣ್ಣ ನೀನೇನ?
ಯಾವಪ್ಪ ನೀವು ಎಲ್ಲಾರು ಬಂದಿರು ನೀವು?
ನೀನ ಅವ ನೀ ಅವನ ಇಲ್ಲಣ್ಣ?
ಯಾವ ಅವಂದ್ರೆ ಯಾವ ನಿಮ್ ದೋಸ್ತ ಯಾವ?
ನೀವು ನಮ್ ದೋಸ್ತ. ಏ ನಮ್ ದೋಸ್ತ ಅವ. ಏ ನಮ್ ದೋಸ್ತ ಇವ್ ಶಾಬ್ಯಾ
ಯಾವ ಶಾಬೆ?
ಸಾಬ್ಯಾನ ಡುಮ್ಮಕ್ಕ ಹೊಂತಿ ಕಟ್ಟ ಬಿಡಕಂಗಿದ್ಲ,
ಡುಮ್ಮಕ್ಕ ಹುಂತಿ ಕಟ್ ಶಾಬೆ ಯಾವ ಗೊತ್ತಿಲ್ಲಪ್ಪಿ ನಂಗ.
ಹಿಂಗ ಕುದ್ರ ಮಾರಿತ್ ನೋಡತ್ತ.
ಏ ಮಾರ್ಯ ಗೊತ್ತಿಲ್ಲ, ಚಾತೈತಿಲ್ಲ, ಸುಳ್ಳು ನಿದ್ದೆ ಮದ ಮಕ್ಕೊಂಡ್ ಮಾರ್ನು. ಏ
ಏ ಅಣ್ಣ ಇಲ್ಲೇ ಐತಣ್ಣ ಅವ್ರ ಮನಿ.
ಇದೆಲ್ಲಿ ಮನೆ ಐತಾರ್ದ?
ಇಲ್ಲಾಕ್ ಬಕ್ಕೊಂದೆ ನೀ ಹೆಂಗತ್ತಿದ್ದ ಚತ್ತಂದ ಇಂಗ್ಲೀಷ್ ಭಾಷೆನ್ಯಾಗ ಒಂದ್ ಬೇ ಅವಂಗ.
ಹದಿನೈದು ಐತೀನಿ.
ಯಾವ ಅಣ್ಣ ಕೇಳಕ್ ನೀವು ಅದು ಅಡ್ರೆಸ್ ಇದಲ್ಲ ಅಣ್ಣ, ಅದನ್ನ ಹಿಂಗ್ ಬಂದ್ ಹಂಗ ಹೋಗಿ ಹಿಂಗ ಹೋಗುದ.
ಮಕ್ಕೊಂದಾಗ ಇರ್ತೈತೆ. ಹಿಂಗ ಬಂದ ಹಂಗ ಹೋಗುದಿಲ್ಲ ಅದು ಅಲ್ಲ ಅಣ್ಣ, ಬ್ಯಾರೆ ಕಡೆ ಐತಿ ಅದ. ಇಲ್ಯಾಕ ಬಂದಿರಿ ನೀವ? ಏ ಅಲ್ಲೋ ಮರ್ಯ,
ಇದನ್ನ ಮನಿ. ಏ ಆರ್ ಕಿಲೋಮೀಟರ್ ಬಂದು ಹೋಗೋಣ ನಾ ಸೈಕಲ್ ಮ್ಯಾಗ.
ನಿಮಗೆ ಯಾರು ಬಂದಾರ?
ನಮ್ ದೋಸ್ತ ಮನಿ ಬಂದಿವ್ ನಾ.
ನಿಮಗೆ ಯಾವ ದೋಸ್ತನ ಮನಿ ಬಂದಾರು?
ಓ ಮರ ಇವ್ ಎತ್ತಿಡ್ಡಕ್ಕೆ ಮತ್ತೆ ಹೇಳಂಗ ಇಂಗ್ಲೀಷ್ನ್ಯಾಗ.
ಏ ಶಿವಪ್ಪ,
ಯಾವ ಚುಪ್ಪಿ ಚುಪ್ಪಪ್ಪ ಅದ address
Zero nine zero nine zero nine.
ಇದ್ರ ಯಾಗ ಹೇಳ್ಬೇಕಲ್ಲ ನೀವು ಮತ್ತ.
ಅದ ಕೇಳ್ಬೇಕಲ್ಲ ರೀ ನೀವು.
ಆಗ ಕೊಡ್ಬೇಕು ನೀ ಎಲ್ಲಿ ಬರ್ರಿ ಇದ ಮನಿ
ಹೌದಾ ಕೊಡ್ಬೇಕು ನಮ್ದ ತಪ್ಪದ.
ನಡ್ರಿ ನಡ್ರಿ ನಡ್ರಿ.
ಮಾರ.
ನಡ್ರಿ ಅತ್ತ ನಿಮ್ದ ಐತಂದ್ರೆ ಹೆಂಗ ಇಲ್ಲ ಕಟ್ಟಿ ತೆಗೆದು ಬರ್ತೀವಲ್ರಿ ನಾವು.
ಏನ್ ಆಡ್ತಾರ ಬರೋ ಮನುಷ್ಯ ಮಂದಿ ಎಲ್ಲ ಇವ್ರು. ಕೊಂಡ್ರಿ ಇಲ್ಲೇ ಕೊಂಡ್ರಿ,
ಇದನ್ರಿ
ಮುಂಬೈ ಮುಂಬೈ.
ಇಲ್ಲೇ ಕೊಂಡ್ರಿ ಅನಕ ಅವ.
ಇಲ್ಲಿ ಅದು ತೆಗಿರ್ಲ ಮತ್ತೆ.
ಏ ಕೀಲಿ ಅವ ದೋಸ್ತ ಮೇವ್ ತರಕ್ ಹೋದಾಗ ಚಾವಿ ಕಳ್ಕೊಂಬಂದಾನ್ರಿ, ಹುಡ್ಕ್ಯಾಡ್ಕೊಂಡ್ ಬರಕ್ ಹೋಗ್ಯಾನ. ಇಲ್ಲೇ ಕೊಂಡ್ರಿ ಅನಕ.
ಹಾ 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 ಕುಂದ್ರಪ್ಪ ಇಲ್ಲೇ.
ನಿಮ್ ಸಾಮಾನು ಕುಡಿಯಾಕ ಏನ್ ತಗೋತೀರಿ?
ಏ ಸಾಮಾನ್ಯ ಯಾ ಸಾಮಾನ ಅಲ್ರಿ, ಅದು ಅಡ್ರೆಸ್ ಐತ್ರಿ.
ಅದ ಕುಡಿ ಹಾಕೋದು.
ಯಾ ನಂಗೆ ಅನ್ಸ್ತೇನ್ರಿ ಅವ್ರಿಗೆಲ್ಲ ಜ್ಯೂಸ್ ರೀ.
ಏ ಮಾರೇ, ಎಲ್ಲಿ ದಿವಸ ನೀರ್ದಾಗ ಕೊಡ್ತೀನಿ ತಗ.
ಕೊಟ್ಟಿದ್ ಪುಣ್ಯ ಅಲ್ಲಪ್ಪ ನೀ.
ಹಿಡಿತೋರಿ.
ಹಿಂಗಲ್ರಿ ಬಿಚ್ಚದ.
ಹ್ಯಾಂಗ ಬಿಸ್ತೀರಿ ನೋಡ್ರಿ. ಅಯ್ಯೋ ಮಾರೇ, ನೀರು ಕಂಡ ನಿಲ್ಲವೆ ಅಂದ. ಹಾ ಹಾ. ಏ ಮಾರೇ, ದಾರು ಕುಡಿಯ ನೀರ ಕಂಡಿಲ್ಲಪ್ಪ ಇದು.
ಸಾಕ್ರಣ್ಣ.
ಏ ಅಣ್ಣ, ಅಣ್ಣ, ಅಣ್ಣ. ನೀರು ಕಂಡಾರಿಲ್ಲ ರೇ ಅಣ್ಣ, ಇಲ್ಲಿ ನೀರು ನಾ ಕುಡಿತೇನೆ.
ಏ, ನಾನು ಕುಡಿತೀನಿಲ್ಲ ರೀ.
ಮಾರಿ ಮ್ಯಾಗ ಎಲ್ಲ ನೀರೆಲ್ಲ ಚೆಲ್ಕೊ ದೋಸ್ತರು ತಂದು.
ಸುಬ್ರ ಮೈ ಮ್ಯಾಗೆಲ್ಲ ಕೆಡುತ್ತೆ ನಾಸನ್ಸ್.
ಏನಪ್ಪ ಹಿಡಿದ್ರು ಬಂದಿರಿ ಎಲ್ಲಾರು?
ಅದರ್ರಿ, ನಮ್ಮ ಸಾಬೆ ಹತ್ಲೆ ಎಲಿಮೀಟ್ರ್ ಕೊಡ್ತೀನಿ ಅಂದ್ರೆ ಟ್ರ್ಯಾಕ್ಟರ್ ಮಾಡೋ ಇದ್ದೇನ್ರಿ ನಾ.
ಹಾ ಹಾ ಹಾ.
ಟ್ರ್ಯಾಕ್ಟರ್ ತಂದು ಎಲಿಮೀಟ್ರ್ ಮಾಡಿ ಅನ್ನಿಸ್ಬೇಕನ್ನತ್ತನ್ರಿ. ಅವ ಅವನು ಹುಡುಕ್ಯಾಡ್ಕೊತ ಬಂದಿದ್ದು.
ಹ್ಮ್ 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 ಯಾವ್ರದಿಂದ ಬಂದಿರಿ ನೀವು ಎಲ್ಲಾರು?
ನಾ ನಮ್ಮೂರಿಂದ ಬಂದನ್ರಿ, ಇವ್ರ ಇವ್ರು ಬಂದಾರ್ರಿ.
ಏ ಮಾರೇ, ಸೀದಾ ಹೆಚ್ಚಿ ಹಾರಿದೀವಿ ಐತ ನಿಂಗ.
ಇದ ಮಾತಾಡ್ಬೇಕು ಅದರ್ರಿ, ನಮ್ ನಾವು ಒಟ್ರು ಒಂದೇ ಊರಾರ್ರಿ.
ಹಾ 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 ಬರೋದು ಲೇಟ್ ಆಕೈತಿ.
ಹಾಂ ರೀ.
ಅನ್ಕ ನಿಮ್ದು ಏನೇನೈತಿ ಹೇಳ್ರಿ.
ನಮ್ದು ಇಟ್ಟೈತ್ರಿ, ಒಂದ್ ಇಟ್ಟ ಐತ್ರಿ.
ಏನು?
ಅದ ರೀ, ನಮ್ದು ಹೊಲ್ಗೊಳ ಇಷ್ಟು ಅದಾವ್ರಿ, ನಿಮ್ದು ಒಟ್ಟ ಇಟ್ಟ ಐತ್ರಿ.
ಹ್ಮ್ ಏನ್?
ಅದ ರೀ ಹೊಲ್ಗೊಳ.
ಹಲವು ಇಟ್ಟಂಗೆ ಇರ್ತಾವ.
ಅದ ರೀ, ಅವ್ರ ಹೊಲ್ದಾಗ ವಾಡಿದು ಪಾಡಿ ಇಟ್ಟ ಇಟ್ಟ ಬೀಳ್ದಾವ್ರಿ ಅವ್ರು.
ಏ ಇವ್ರ ಊರ್ ರೇಟ್ ಐತಳಪ್ಪ ಹಂಗಂದ್ರ.
ಏ ಬಾಳ್ಕಟ್ರಿಪ್ಪ ನಮ್ದು ಅಟ್ಟು ಎಷ್ಟ್
ಕಾಲ್ ತೆಗೋ ಮಾರ್ರೆ, ನೀ ಏನ್ ಗಂಟೆ ವಿದ್ಯಾರ್ಥನ?
ಏ ನಮ್ಗೆ ಹಂಗೆ ಪದ್ಧತಿ ಇರ್ತದ, ಒಬ್ಬರ ಮ್ಯಾಗ ಕಾಲ್ ಹಾಕ್ಲಿಕ್ಕೆ ಮಾತಾಡೋಣ ನೋಡ್ರಿ ನಾವು. ಏ ನೀವು ದೊಡ್ಡಾರಿಲ್ರಿ ತಪ್ಪತ್ತ.
ಏ ಮಾರೇ, ಹಿಂಗ್ಯಾಕ್ ಮಾಡತ್ತೀರೋ ನೀವು? ಕಾಲ ಕೈ ಹಾಕೋದ್ರ ಹೋರ್ ನಿಮ್ಮ ಊರಿಗೆ.
ಏ ಆ ಪದ್ಧತಿ ರೀ, ಹಂಗೆ ಬಿಡಾಕ್ ಬರ್ತೈತೇನ್ರಿ ಪದ್ಧತಿ ಗಿದ್ಧತಿ?
ಏ ಹೇಳ್ದಂಗೆ ಹೆಚ್ಚ ಮಾಡ್ತೀವಲ್ಲೋ ಮಾರೇ, ನೀ ಎಲ್ಲಿ ಮಂದಿ ಆತನ ಕಡೆ ಅವ್ರೇ ನಿಮ್ಮ ಊರಿಗೆ ಅದವ್ರಿ.
ಏ ಪದ್ಧತಿ ರೀ ಈಗ ಸರ ನಮ್ದು.
ಏನ್ ಪದ್ಧತಿ ಇರ್ತೈತಿ?
ಏ ಈ ಪದ್ಧತಿಗೆ ನಮ್ಗೆ ಭವಿಷ್ಯ ಅವಾರ್ಡ್ ಬಂದೈತ್ರಿ, ಗೊತ್ತೈತೇನ್ ಹೆಂಗೈತಿ?
ಏನ ಬಡ್ಸೊಂದ್ ಹೋಗ್ಬ್ಯಾಡ್ರಿ, ಹಂಗ ಹೋರಿ ಹೇಳ್ತಾನ ಮತ್ತ ನಾ ತಲಿ ಕೆಟ್ರ ಮೊದ್ಲ.
ಅದಕ್ಕೆ ಅವಾರ್ಡ್ ಬಂದೈತ್ರಿ, ಹಿಂಗ್ ಗುಂಡ್ ಅಂದ ಒಂದ್ ಚೌಕ್ ಅಂದ್ರಿ ಅವಾರ್ಡ್ ರೀ.
ಏನದ? ಏ ಮಾರೇ, ಅದು ನಿನ್ನವ ನಿನ್ನವೇ. ಏ ಹೋಗು ನಿನ್ನ ಮನೆ ಬ್ಯಾಡ ಹೋಗಪ್ಪ.
ಏ ನಮ್ ಏ ಇನ್ನೊಂದ್ ಇನ್ನೊಂದ್ ಮಾತಲ್ಲನ್ರಿ, ನಮ್ಮ ಹುಡುಗರೆಲ್ಲ ಭಾಳ ಟ್ಯಾಲೆಂಟ್ ರೀ ಅದ್ರಾಗ.
ಏ ಬ್ಯಾಡ ಬ್ಯಾಡ ಹೋಗ. ಏನೇ ಮಾಡ್ತಾರ ನಿಮ್ಮ ಹುಡುಗರ?
ಇವ ಇವ ತಬಲ ಬರ್ತಾನ್ರಿ, ಟಿಚಿಕ್ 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 ಬರ್ತಾನ,
ಹಾ, ತಬಲಾ ಡಿಚಿಕ್ ಡಿಚಿಕ್ ಮಾಡ್ತಾವ. ಹಾ, ಮತ್ತಿವ
ಸ್ಟೈಲ್ ಮ್ಯಾಗ ಬರ್ಸ್ತಾನ್ರಿ ಇವ.
ಇವ್ ಹೊಂತಿನ ಮರ್ಯಾವ.
ಇವ ಪಿಟರ್ ಬಾರಿಸ್ತಾನ.
ಮತ್ತಿವ ಅಮೇರಿಕಾದವ.
ಅಮೇರಿಕಾ ನೀವು ಇದನ್ರಿ ಅವ ಸಿಂಗರ್ ಅದಾನ್ರಿ ಅವ. ನಾ ಹಾಡಾಡ್ತೀನಿ, ಇವ್ ರಾಗ ಎಳೆದು ಕೊಡ್ತಾನ್ರಿ,
ಹ್ಮ್ ಹಾ.
ಎಳೆದು ಕೊಡ್ತಾನ್ರಿ ಅವ.
ಏ ಮಾರಿ, ಹಿಂಗ್ಯಾಕೋ ನೀನ್ ದೇವ್ರು ಬಂದಂಗ ಬಾರಸ್ರಿ ಬಾರಸ್ರಿ ನೋಡಿ.
ಒಂದ್ ವರ್ಷ ನೋಡ್ರಿ. ಹಾ ಹುಲಿವಳ ರೆಡಿ ಪೊಸಿಷನ್ ಚಾಲು ಮ್ಯೂಸಿಕ್.
ಏ ಸಾಕ್ ಸಾಕ್ ಬಿಡೋ ಮಾರೇ, ನಿಂದೇನ್ ಮ್ಯೂಸಿಕ್ ಕಡೆ.
ಏ ಅದು ಕವಾಡ ಬಂದವ್ರಿ ನಮ್ಮ ದೊಡ್ಡ ದೊಡ್ಡ.
ಅವ್ನ್ ಕೊಟ್ಟ ಅವನು ನೀನಂತ ಇರ್ಬೇಕ.
ಏ ನಮ್ ಕೊಟ್ಟದ ಯಾರು ಗೊತ್ತನ್ರಿ?
ಯಾವ?
ಆ ನಾಲ್ಕು ಮಂದಿ ಸಣ್ಣ ಸಣ್ಣ ಹುಡುಗ ಕೊಡಿಸಿ ವಿಡಿಯೋ ಮಾಡಿದ್ವಿ, ಭಾಳ ಒಳ್ಳೆ ವೈರಲ್ ಬಂಗಡೆ.
ಏ ಮಾರೇ, ನೀ ಕೈ ತೆಗಿಯೋ, ಎಲ್ಲಿ ಯಾವ ಮಂದಿ ಬಿದ್ದಿ ಆತನ್ನ. ಏ ಎದೋರಿ ನಿಮ್ಮ ಊರಿಗೆ ಎದೋರಿ ನೀವು.
ಪದ್ಧ ಪದ್ಧತಿ ಬಿಡ್ಬಾರ್ದ್ರಿ, ಪದ್ಧತಿ ನಮಃ.
ಎಲ್ಲಿ ಪದ್ಧತಿ ನಿನ್ ಪದ್ಧತಿ ನೀನೋ ಏನು ಎದೋಗಿ ಇಳಿದು.
ಯಪ್ಪ ಪದ್ಧತಿ ಐತ್ರಿ ಅದ.
ಎಂತಾದ ಮೈ ಮ್ಯಾಗ ಕಾಲು ಹೋಗಿದ್ದು, ಕೈ ಹೋಗಿದ್ದು.
ಹ್ಮ್ ಕೈ ಮ್ಯಾಗ ಕಾಳ ಟಿಚಿಕ್ ಟಿಚಿಕ್ ಟಿಚಿಕ್
ಕಾಲ್ ತೆಗಿಯೋ ಬಿಡ್ತಾನೇನು ಮತ್ತ.
ಟಿಚಿಕ್ ಟಿಚಿಕ್ ರೀ.
ಏ ನಿನ್ ಟಿಚಿಕ್ ಟಿಚಿಕ್ ನೀನ್ ಇಟ್ಕೊ ಹೋಗಿ ನೀ ಇಲ್ಲಿ.
ಅದ್ರ ನಾವು ಪೈಕಿ ಮಣಗಲ್ ಆಡ್ತೀವಿ ನೋಡ್ರಿ. ಟಚ್ ಬರ್ಲಾರ ಮೈ ಮ್ಯಾಗ ಬೀಳ್ತಾನ್ರಿ ಇವ್ ನೋಡ್ರಿ.
ನೋಡ್ರಿ, ಏ ಬ್ಯಾಡಪ್ಪ, ನೀವು ಹೋಗ್ರಿ, ನೀವು ನೀವ ಬಡ್ಕೋತೂರ ಕಡೆ ಹೋರಿ, ಅದೋರಿ, ಏ ಅದೋರಿ.
ಏ ಅವ್ನ್ ಬರೋ ಬರೋ ಮತ್ತಾರ್ರಿ ಕಪ್ಲಿ ಆಯ್ತಾ.
ಯಾವ ಬರುದಿಲ್ಲ ಅವ್ರಿ ಕಿರಿ ಸಿಗುಮಟ.
ಆ ಬರೋ ಮೊಕ್ಕ ನಮ್ ಕೂತ್ರ ಅಟ್ಟ ಬ್ಯಾಸರ ಆಗೈತ್ರಿ, ಬಿಸಿಲು ಅದು ಬಂದೈತಿ.